ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಅತ್ಯಂತ ಶಕ್ತಿಶಾಲಿಯಾದ ಅಮಾವಾಸ್ಯೆಯ ದಿನ ನಿಮ್ಮ ಮನೆಯ ಮೇಲೆ ಯಾವುದೇ ಕೆಟ್ಟ ದೃಷ್ಟಿ ಬೀಳ್ದಂಗೆ ನಮ್ಮ ಮನೆಗೆ ಶ್ರೀರಕ್ಷೆಯಾಗಿ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಅಲೋವೆರಾ ಗಿಡವನ್ನು ಮನೆಯಲ್ಲಿ ಯಾವ ರೀತಿ ಕಟ್ಟಬೇಕು, ಇದನ್ನು ಕಟ್ಟುವಾಗ ಯಾವ ಯಾವ ನಿಯಮವನ್ನು ಪಾಲಿಸಬೇಕು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಮಾವಾಸ್ಯೆಯ ದಿನ ಈ ಅಲೋವೆರಾ ಗಿಡವನ್ನು ಮನೆಯ ಸಿಂಹದ್ವಾರದ ಮೇಲೆ ಕಟ್ಟೋದ್ರಿಂದ ಏನೇನು ಪ್ರಯೋಜನ, ಹೇಗೆ ಕಟ್ಟಬೇಕು ಅನ್ನೋದನ್ನು. ಇನ್ನೇನು ಅಮಾವಾಸ್ಯೆ ಹತ್ರ ಬರ್ತಾ ಇದೆ, ನೀವು ಯುಗಾದಿ ಅಮಾವಾಸ್ಯೆಗಾದರೂ ಮಾಡ್ಕೊಬೋದು. ಆದರೆ ಯುಗಾದಿ ಹಬ್ಬ ಮುಗ್ದೋಗಿರೋದ್ರಿಂದ ನೆಕ್ಸ್ಟು ಬರುವ ಅಮಾವಾಸ್ಯೆಗೆ ಸಹ ನೀವು ಇದನ್ನು ಮಾಡ್ಕೊಬೋದು. ಈ ಅಲೋವೆರಾ ಗಿಡವನ್ನು ಮನೆಯ ಮುಖ್ಯದ್ವಾರಕ್ಕೆ ಕಟ್ಟೋದ್ರದ್ದು ತುಂಬಾ ತುಂಬಾ ಶ್ರೇಷ್ಠ. ಯಾವ ರೀತಿ ಕಟ್ಟಬೇಕು ಅನ್ನೋದನ್ನು ಇವಾಗ ತಿಳ್ಕೊಳ್ಳೋಣ ಬನ್ನಿ. ಮುಂಬರುವ ಅಮಾವಾಸ್ಯೆಯ ದಿನ ಈ ಅಲೋವೆರಾ ಗಿಡವನ್ನು ತಗೊಂಡು ಬರಬೇಕು. ಅದರಲ್ಲೂ ಈ ಅಲೋವೆರಾ ಗಿಡವನ್ನು ತರಬೇಕಾದ್ರೆ ಬೇರಿರುವಂತಹದ್ದೇ ಗಿಡವನ್ನು ತರಬೇಕಾಗುತ್ತೆ. ನಿಮ್ಮ ಮನೆಯಲ್ಲೇ ಬೆಳೆಸಿರುವ ಅಲೋವೆರಾ ಗಿಡವಾದ್ರೂ ಸರಿಯೇ, ಅಥವಾ ನೀವು ನಿಮ್ಮ ಮನೇಲಿಲ್ಲ ಅಂದರೆ ಬೇರೆಯವ್ರ ಹತ್ರನೂ ಸಹ ಕೇಳಿಕೊಂಡು ತಗೊಂಡು ಬಂದರೂ ಪರವಾಗಿಲ್ಲ. ತಗೊಂಡು ಬಂದು ಅಮಾವಾಸ್ಯೆಯ ದಿನ ಸಂಜೆ ಐದು ಗಂಟೆಯಿಂದ ಆರು ಗಂಟೆ ಒಳಗಡೆ ಆ ಅಲೋವೆರಾ ಗಿಡವನ್ನು ಬೇರು ಸಮೇತ ನೀಟಾಗಿ ತೊಳಿಬೇಕಾಗುತ್ತೆ. ಸ್ವಲ್ಪನೂ ಮಣ್ಣಿಲ್ದಲೇ ಥರ ಬೇರನ್ನೆಲ್ಲ ನೀಟಾಗಿ ತೊಳ್ಕೊಂಡು ಅದರ ಶಾಖೆಗಳಿರುತ್ತಲ್ಲ, ಅಂದರೆ ಅದರ ರೆಕ್ಕೆಗಳು ನೀಟಾಗಿ ತೊಳ್ಕೊಳ್ಳಿ. ನಾನು ಕೂಡ ಆ ಅಲೋವೆರಾ ಗಿಡವನ್ನು ನೀಟಾಗಿ ತೊಳ್ಕೊಂಡು ತಗೊಂಡು ಬಂದಿದ್ದೀನಿ. ಇವಾಗ ಇದಕ್ಕೆ ಹಚ್ಚೋದಕ್ಕೆ ಅರಿಶಿಣವನ್ನು ತಗೊಂಡಿದ್ದೀನಿ, ಗಂಧ ಮತ್ತು ಅರಿಶಿಣ. ಸ್ವಲ್ಪ ಅರಿಶಿಣಕ್ಕೆ ಶುದ್ಧವಾದ ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಗಂಧವನ್ನು ಹಾಕ್ಕೊಂಡು ಅರಿಶಿಣವನ್ನು ಕಲಿಸ್ಕೊಳ್ಳಿ. ಅದಕ್ಕೆ ನೀವು ಪನ್ನೀರನ್ನು ಸಹ ಬಳಸ್ಕೋಬೋದು. ಈ ಅಲೋವೆರಾ ಗಿಡವನ್ನು ಯಾಕೆ ಕಟ್ತೀವಿ, ಇದರ ವಿಶೇಷತೆ ಏನು ತಿಳ್ಕೊಳ್ಳೋಣ. ಈ ಅಲೋವೆರಾ ಗಿಡ ಮಣ್ಣಲ್ಲೇ ಇರಬೇಕು ಅನ್ನೋದು ಏನಿಲ್ಲ, ಹಾಗೆ ನೀರಲ್ಲಿ ಇರಬೇಕು ಅನ್ನೋದನ್ನು ಸಹ ಏನಿಲ್ಲ. ಹಾಗೆಯೇ ವರ್ಷಾನುಗಟ್ಟಲೆ ಜೀವಂತವಾಗಿ ಸಹ ಈ ಅಲೋವೆರಾ ಗಿಡ ಇರುತ್ತೆ. ಅಲೋವೆರಾ ಗಿಡವನ್ನು ನಮ್ಮ ಮನೆಯ ಸಿಂಹದ್ವಾರಕ್ಕೆ ಒಳಗಡೆ ಕಟ್ಟಬೇಕು, ಹೊರಗೆ ಕಟ್ಟೋದಲ್ಲ, ಒಳಭಾಗದಲ್ಲಿ ಕಟ್ಟಬೇಕಾಗುತ್ತೆ. ಕಟ್ಟೋದ್ರಿಂದ ಯಾರಾದರೂ ನಿಮ್ಮ ಮನೆಯ ಮೇಲೆ ನಿಮ್ಮ ಮೇಲೆ ಕೆಟ್ಟ ದೃಷ್ಟಿಯನ್ನು ಬೀರಿದರೆ, ಕೆಟ್ಟ ಉದ್ದೇಶದಿಂದ ಮಾಟ ಮಂತ್ರವನ್ನು ಮಾಡಿದರೆ, ಮಂತ್ರಗಳನ್ನು ಮಾಡಿದರೆ ಈ ಅಲೋವೆರಾ ಗಿಡದಿಂದ ನಮ್ಮ ಮನೆಯ ಒಳಭಾಗದಲ್ಲಿ ಕಟ್ಟೋದ್ರಿಂದ ಇವ್ಯಾವು ನಿಮ್ಮ ಮೇಲೆ ಪರಿಣಾಮ ಬೀರುವುದಿಲ್ಲ. ಇದೊಂಥರ ನಿಮ್ಮ ಮನೆಗೆ ಶ್ರೀರಕ್ಷೆ ಇದ್ದ ಹಾಗೆ. ಈ ಶ್ರೀರಕ್ಷೆ ಮನೆಗೆ ಬರುವಂತಹ ಅಪಾಯಗಳನ್ನು, ತೊಂದರೆಗಳನ್ನು ನಡೆಯುತ್ತೆ. ಅಲೋವೆರಾ ಗಿಡವನ್ನು ಯಾವ ರೀತಿ ಅಮಾವಾಸ್ಯೆಯ ದಿನ ಬಾಗ್ಲತ್ರ ಕಟ್ತೀವೋ ಅದೇ ರೀತಿ ಅಂಕೋಲೆ ಕಡ್ಡಿಯನ್ನು ಸಹ ಕಟ್ಟಬೇಕಾಗುತ್ತೆ. ನಮ್ಮ ಮನೆಯ ಒಳಭಾಗದಲ್ಲಿ ಕಟ್ಟೋದ್ರಿಂದ ತುಂಬಾ ಶ್ರೇಷ್ಠ.
ನನಗೆ ಅಂಕೋಲೆ ಕಡ್ಡಿ ಸಿಕ್ಕಿಲ್ಲದ ಕಾರಣ ನಾನು ಇದೊಂದನ್ನೇ ಸಹ ಕಟ್ತಾಯಿದ್ದೀನಿ. ಅದು ನೆಕ್ಸ್ಟ್ ಅಮಾವಾಸ್ಯೆ ಅಷ್ಟರೊಳಗೆ ಸಿಕ್ಕಿದ್ರೆ ಅದನ್ನು ಸಹ ನಾನು ತಂದು ಅಮಾವಾಸ್ಯೆಯ ದಿನ ಕಟ್ತೀನಿ. ಈ ರೀತಿ ಪರಿಹಾರವನ್ನು ವಿಶೇಷವಾಗಿ ಅಮಾವಾಸ್ಯೆ ದಿನಗಳಲ್ಲಿ ಕಟ್ಟಿದ್ರೆ ತುಂಬಾ ಒಳ್ಳೆಯದು. ಯುಗಾದಿ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ, ಮೌನಿ ಅಮಾವಾಸ್ಯೆ, ದೀಪಾವಳಿ ಅಮಾವಾಸ್ಯೆ, ಈ ರೀತಿ ಅತ್ಯಂತ ವಿಶೇಷವಾದಂತಹ ಹಾಗೆ ಶ್ರೇಷ್ಠವಾದಂತಹ ಅಮಾವಾಸ್ಯೆ ದಿನಗಳಲ್ಲಿ ಕಟ್ಟಿದ್ರೆ ಹೆಚ್ಚಿನ ಪರಿಣಾಮವನ್ನು ಕೆಲಸ ಮಾಡುತ್ತೆ. ಇವಾಗ ಈ ಅಲೋವೆರಾ ಗಿಡ ಕುಂಕುಮವನ್ನು ಎಲ್ಲ ಇಟ್ಟು ತಯಾರು ಮಾಡಿದ್ದೀನಿ. ಇದನ್ನು ಇವಾಗ ಕಟ್ಟೋದಕ್ಕೆ ಟೈನ್ ದಾರವನ್ನು ತಗೊಂಡಿದ್ದೀನಿ. ಈ ದಾರದ ಬದಲಾಗಿ ದಾರ ಬರುತ್ತಲ್ಲ, ಅಂದರೆ ಕುರಿ ಕಂಬಳಿ ದಾರ ಅಂತಾರಲ್ಲ, ಕುಂಬಳಕಾಯಿ ಕಟ್ಟೋದಕ್ಕೆ ಉಪಯೋಗಿಸ್ತೀವಲ್ಲ, ಅಂಥ ದಾರನೂ ಕೂಡ ಬಳಸ್ಬೋದು. ಅಥವಾ ಬಿಳಿ ದಾರಕ್ಕೇ ಅರಿಶಿನವನ್ನು ಕ ಬಳಿದು ನಾಲ್ಕೈದು ಎಳೆಗಳನ್ನಾಗಿ ಮಾಡಿಕೊಂಡು ಅರಿಶಿಣದ ನೀರಿಗೆ ಎದ್ದಿ ದಪ್ಪನಾಗಿ ದಾರವನ್ನು ಮಾಡಿಕೊಂಡು ಅದರಿಂದನೂ ಕೂಡ ನೀವು ಕಟ್ಬೋದು. ಇದನ್ನು ಯಾರು ಕಟ್ಟಬೇಕು, ಯಾವ ಸಮಯದಲ್ಲಿ ಕಟ್ಟಬೇಕು ಅಂತಂದರೆ, ಇದನ್ನು ಮನೆಯ ಹಿರಿಯರು ಅಥವಾ ಮನೆಯ ಯಜಮಾನ ಕಟ್ಟಿದ್ರೆ ತುಂಬಾ ಒಳ್ಳೆಯದು. ನಿಮ್ಮ ಯಜಮಾನರ ಕೈಲಿ ಅಥವಾ ಹಿರಿಯ ವ್ಯಕ್ತಿ ಯಾರಿರ್ತಾರೆ ಅವ್ರ ಕೈಲಿ ಇದನ್ನು ಕಟ್ಟಿಸಿ ಮನೆಯ ಬಾಗಿಲಿನ ಮೇಲೆ ಕಟ್ಟಿಸ್ಬೇಕಾಗುತ್ತೆ. ನಾನು ಇದನ್ನು ನನ್ನ ಮಗನ ಕೈಲಿ ಕಟ್ಟಿಸ್ತಾ ಇದ್ದೀನಿ. ಇನ್ನು ಅಮಾವಾಸ್ಯೆಯ ದಿನ ಅಮಾವಾಸ್ಯೆಯ ದಿನ ಈ ಅಲೋವೆರಾ ಗಿಡವನ್ನು ಕಟ್ತಿರೋ ಅಲೋವೆರಾ ಗಿಡಕ್ಕೆ ಧೂಪ ತೋರಿಸ್ಬೇಕು. ನೀವು ಪ್ರತಿದಿನವೂ ಪೂಜೆ ಮಾಡ್ತೀರಲ್ವ, ಪೂಜೆ ಮಾಡುವಾಗ ಈ ಅಲೋವೆರಾ ಗಿಡಕ್ಕೂ ಸಹ ಪೂಜೆಯನ್ನು ಮಾಡ್ಕೊಳ್ಳಿ. ವಿಶೇಷವಾಗಿ ಅಮಾವಾಸ್ಯೆಯಂದು, ಬೇರೆ ಅಮಾವಾಸ್ಯೆ ಧೂಪವನ್ನು ತೋರಿಸಿ ಪೂಜೆಯನ್ನು ಮಾಡಬೇಕಾಗುತ್ತೆ. ವಿಶೇಷವಾಗಿ ಬೇರೆ ಅಮಾವಾಸ್ಯೆಯ ದಿನ ಒಂದು ಸಲ ಇದನ್ನು ಕಟ್ಟಿದ ನಂತರ ಅಮಾವಾಸ್ಯೆ ಬರುತ್ತಲ್ಲ, ಅಮಾವಾಸ್ಯೆಗಳಲ್ಲಿ ಸಾಂಬ್ರಾಣಿ ಧೂಪದ ಹೊಗೆಯನ್ನು ಅಲೋವೆರಾ ಗಿಡಕ್ಕೆ ತೋರಿಸಿದ್ರೆ ಸಾಕು. ಬಾಗಿಲಿನ ಮೇಲೆ ಪಂಚಮುಖಿ ಆಂಜನೇಯ ಫೋಟೋ ಹಾಕಿದ್ರೆ ತುಂಬ ಒಳ್ಳೆಯದು. ನಾನು ಯಾವ್ದಾರ ತೀರ್ಥಕ್ಷೇತ್ರಗಳಿಗೆ ಹೋದಾಗ ಪಂಚಮುಖಿ ಆಂಜನೇಯ ಫೋಟೋ ತರೋಣ ಅಂತ ನಾನು ಇಲ್ಲೆಲ್ಲೂ ಆಂಜನೇಯ ಸ್ವಾಮಿ ಫೋಟೋ ತಂದಿಲ್ಲ. ತಂದಾಗ ನಾನು ಅದನ್ನು ಅಲ್ಲಿ ಹಾಕ್ತೀನಿ ಸ್ನೇಹಿತರೆ. ದುಷ್ಟಶಕ್ತಿಗಳು ಮನೆಯನ್ನು ಪ್ರವೇಶ ಮಾಡೋದಿಲ್ಲ. ಅಲೋವೆರಾದ ಬೇರು ಮೇಲ್ಬರಕ್ಕೆ ಬರುವ ಹಾಗೆ ಕಟ್ಟಬೇಕು. ಟೈಟಾಗಿ ಮೂರು ಗಂಟೆ ಹಾಕಿ ಟೈಟಾಗಿ ಕಟ್ಟಿ, ಯಾಕೆ ಅಂತಂದರೆ ಬಿದ್ದೋಗಬಾರ್ದು. ಕಟ್ಟಿ ಸ್ವಲ್ಪ ದಿನದಲ್ಲೇ ಏನಾರ ಕೊಳ್ತು ಬಿದ್ದೋದ್ರೆ ಮನೆಗೆ ದೃಷ್ಟಿ ಆಗಿದೆ ಅಂತ. ಮತ್ತೆ ಬರುವಂತಹ ಅಮಾವಾಸ್ಯೆಯ ದಿನ ಒಂದು ಅಲೋವೆರಾ ಗಿಡವನ್ನು ತಗೊಂಡು ಬಂದು ತೊಳೆದು ಇವಾಗ ನಾನು ಯಾವ ರೀತಿ ಕಟ್ತೆ ಅನ್ನೋದನ್ನು ಈಗ ನಾನು ಯಾವ ರೀತಿ ಕಟ್ಟಿದೆ ಅನ್ನೋದು ತೋರಿಸಿದ್ನೋ ಅದೇ ರೀತಿ ನೀವು ಕಟ್ಬೇಕು ಕಟ್ಕೊಳ್ಬೇಕಾಗುತ್ತೆ. ನೀವು ಕಟ್ಟಿದ ನಂತರ ಮತ್ತೊಂದು ಸಲ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾವ ಸಮಯದಲ್ಲಿ ಈ ಅಲೋವೆರಾವನ್ನು ಕಟ್ಟಬೇಕು ಅಂತಂದರೆ, ಅಮಾವಾಸ್ಯೆಯ ದಿನ ಸಂಜೆ ಇದರಿಂದ ಆರು ಗಂಟೆ ಒಳಗಡೆ ಒಂದು ಈ ಒಂದು ಅಲೋವೆರಾ ಗಿಡವನ್ನು ಕಟ್ಟಬೇಕಾಗುತ್ತೆ. ಈ ಅಲೋವೆರಾ ಗಿಡವು ಮನೆಗೆ ಶ್ರೀರಕ್ಷೆ ಇದ್ದ ಹಾಗೆ. ಪ್ರತಿಯೊಬ್ಬರ ಮನೆಯ ಮುಂದೆನೂ ಇವಾಗ ಅಲೋವೆರಾ ಗಿಡಗಳು ಸುಲಭವಾಗಿ ಸಿಗುತ್ತದೆ. ತಗೊಂಡು ಬಂದು ಕಟ್ಟಿ, ತುಂಬಾ ಒಳ್ಳೆಯದು. ನೋಡಿದ್ರಲ್ವ ಸ್ನೇಹಿತರೆ, ಇನ್ನು ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ, ಉಪಯೋಗ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಸ್ನೇಹಿತರೆ. ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಧನ್ಯವಾದಗಳು.